ಎರಡು ರೋಸ್ ಇದೆ, ಒಂದೇ ಮೊಳ ಹೂವಿರೋದು. ಇಬ್ರಿಗೂ ರೋಸ್, ನೇತ್ರನ್ಗೊಂದು ನನಗೊಂದು, ಆದರೆ ಒಂದೇ ಮೊಳ ಹೂವಿರೋದು. ಹೋಗ್ಕೊಳ್ಳಿ, ಇದರಲ್ಲೇ ಸ್ವಲ್ಪ ಹೂ ಕೊಡೋಣ. ಹ್ಞೂ.
ಸ್ಟಾಪ್ ಮಾಡು. ಅಂತೀರಲ್ಲ.
ಓ
ಹ್ಮ್.
ಓ, ನೀನೇ ಬಂದ? ನಾನೇ ಇವಾಗ ಕಟ್ ಮಾಡಿ ಕೊಡೋಣ ಅಂತ ನಿನಗೆ ಹೇಳ್ತಾ ಇದ್ದೆ. ಬಂದ? ಬಾ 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 ಬಾ. ಹಲೋ, ಇದು ಬೇರೆ ಫೋನ್ ಬೇರೆ ಬಂತು. ಹಲೋ, ಹಾಂ, ಯಾರು? ಹಾಂ ಹಾಂ ಹಾಂ, ನಾನೇ ನಾನೇ ನಾನೇ, ಹೇಳಿ ಹೇಳಿ. ಹಾಂ ಹಾಂ ಹಾಂ, ಹೌದಾ? ಫಂಕ್ಷನ್ಗೆ ಹೋಗ್ತಾ ಇದ್ದೆ. ಹಾಂ, ಒಂದು ಅರ್ಧ ಗಂಟೆ ಬಿಟ್ಕೊಂಡು ಮಾಡಲಾ? ಮತ್ತೆ ಸಿಗ್ತೀನಿ ನಾನು. ಹಾಂ ಹಾಂ, ಇಲ್ಲ, ಸಂಜೆ ನೀವೇ ಬರ್ತೀರಾ? ಓಕೆ ಓಕೆ, ಮನೆ ಹತ್ರನೇ ಬನ್ನಿ ಹಾಗಾದರೆ. ಹಾಂ, ಸರಿ ಸರಿ ಸರಿ, ಆಯಿತು. Okay okay okay. ನೇತ್ರ, ಇದು ಕತ್ರಿ ಅಲ್ಲ?
ನನ್ಗೆ ನನ್ಗೇನು ಗೊತ್ತಕ್ಕ?
ಕತ್ ಕತ್ರಿ ಕತ್ರಿ ಕೊಟ್ನಲ್ಲ, ಏನಾಯ್ತು ಕತ್ರಿ?
ನೋಡ್ಲಿಲ್ಲ ಅಕ್ಕ, ನೀವೇ ಇಟ್ಕೊಂಡಿದ್ರಲ್ಲ ಕತ್ತಿನ.
ಹೌದಾ? ಓಕೆ, ಹಲ್ಲಲ್ಲೇ ಕಟ್ ಮಾಡ್ಕೊಡ್ತೀನಿ. ಇಲ್ಲ, ಹಲ್ಲಲ್ಲಿ ಬೇಡ, ಹೋಗ್ಲಿ, ಕೈಯಲ್ಲೇ ಕಟ್ ಮಾಡ್ತೀನಿ. ಹಾಂ, ಬಂತು. ಹ್ಞೂ, ತಗೋ. ಇವಾಗ ನಾನು ಬಳೆ ಎಲ್ಲ ಐತೆ, ಎಲ್ಲ ಹಾಕ್ಕೊಂಡು.